ಎಲ್ರಿಗೂ ನಮಸ್ಕಾರ, welcome to Supriya Pakashaale. ಇವತ್ತು ನಾನು ಮಾಡಿರುವಂತಹ ಅಕ್ಕಿ ಬೋಂಡನ ಈ ಮಳೆಯಲ್ಲಿ, ಜಿಟಿ ಜಿಟಿ ಮಳೆಯಲ್ಲಿ ಹಾಗೂ ಚಳಿಯಲ್ಲಿ ಈ ಥರ ಬೋಂಡ ಮಾಡ್ಕೊಂಡು ತಿಂದ್ರಪ್ಪ ಅಂತಂದರೆ, ವೆರೈಟಿಯಾಗಿರುವಂಥ ಬೋಂಡ ಮಾಡ್ಕೊಂಡು ತಿಂದ್ರಪ್ಪ ಅಂತಂದರೆ ಮತ್ತೆ ಪದೇ ಪದೇ ತಿನ್ನಬೇಕು ಅಂತ ಅನಿಸುತ್ತೆ. ಅಷ್ಟು ಟೇಸ್ಟಿಯಾಗಿರುವಂಥ ಬೋಂಡನಂತ ಹೇಳ್ಬೋದು. ಇವಾಗ ಅದಕ್ಕೆ ಏನೇನು ಬೇಕು ಅಂತ ಅನ್ನೋದನ್ನು ಸಹ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು ಅರ್ಧ ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ ಹಾಗೂ ಅರ್ಧ ಕಪ್ಪಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಇವಾಗ ಇವು ಮೂರನ್ನು ಸೇರಿಸಿ ನಾಲ್ಕು ಅವರು ನೆನೆ ಹಾಕಬೇಕಾಗುತ್ತೆ, ನೆನೆಸ್ಬೇಕಾಗುತ್ತೆ. ನಾಲ್ಕು ಅವರು ನೆನೆಸ್ಬೇಕು. ಆಮೇಲೆ ನೀವು ನುಣ್ಣಾಗಿ ಮಿಕ್ಸಿಗೆ ಹಾಕ್ಕೊಳ್ಬೋದು. ಇವಾಗ ಎಲ್ಲ ಮೂರನ್ನು ಸಹ ನಾನು ಇವಾಗ ಒಂದು ಡಬರಿಯಲ್ಲಿ ಹಾಕ್ಕೊಂಡು ಅದಕ್ಕೆ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳೆದು ನೋಡ್ತಾ ಇದ್ರಲ್ವ, ಈ ಥರ ನೀಟಾಗಿ ಕಲಸಿ ನಾಲ್ಕು ಅವರು ನೆನೆಸ್ಕೊಳ್ಬೇಕಾಗುತ್ತೆ. ಹಂಗಾದರೆ ಆ ಬೋಂಡ ತುಂಬ ಚೆನ್ನಾಗಿ ಹಗುರಾಗಿ ಮೆತ್ತಗಾಗಿ ಸ್ಮೂತಾಗಿ ಬರ್ತಾವಂತನೂ ಸಹ ಹೇಳ್ಬೋದು. ಅದಕ್ಕೆ ಇದನ್ನು ಇವಾಗ ನಾನು ನೀರಾಕಿ ನೀಟಾಗಿ ತೊಳೆದು ಒಂದು ನಾಲ್ಕು ಅವರು ನೆನ್ಸೋಕೆ ಬಿಡ್ತಾ ಇದ್ದೀನಿ. ಈ ಥರ ಜಿಟಿ ಜಿಟಿ ಮಳೆಯಲ್ಲಿ ನೀವೇನಾದರೂ ಮಾಡ್ಕೊಂಡು ತಿಂದ್ರಪ್ಪ ಅಂತಂದರೆ ಮತ್ತೆ ಪದೇ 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 ಮಾಡಬೇಕು ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿರುವಂತಹ ಅಕ್ಕಿ ಬೋಂಡ ಅಂತಲೂ ಹೇಳ್ಬೋದು. ನೀವು ಎಲ್ಲ ಥರ ಬೋಂಡನೂ ಸಹ ಮಾಡ್ಕೊಂಡು ತಿಂದಿರ್ತೀರ. ಉದ್ದಿನ ಬೋಂಡ ಉದ್ದಿನ ಬೋಂಡ ಹಾಗೂ ಅಲಸಂದಿ ವಡೆ ಇವನ್ನೆಲ್ಲದನ್ನು ಸಹ ತಿಂದಿರ್ತೀರಲ್ವ. ಈ ಥರ ಇವತ್ತು ವೆರೈಟಿ ಆಗಿರೋಂಥ ರೆಸಿಪಿನ ನಾನು ಇವತ್ತು ನಿಮ್ಮ ಹತ್ರ ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನಾಲ್ಕು ಅವರ್ ಆಗಿದೆ. ಇವಾಗ ನಾನು ಮಿಕ್ಸಿಗೆ ಹಾಕೊಳ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ನೀರು ಬೇಕಂತಂದ್ರೆ ನೀರಾಗಿ ಇಟ್ಟು ಮಾಡ್ಕೊಳ್ಬೋದು, ಇಲ್ಲ ಗಟ್ಟಿ ಬೇಕಪ್ಪ ಅಂದರೆ ಗೋಲಿಗುಂಡು ಥರ ಸಹ ಮಾಡ್ಕೊಳ್ಬೋದು. ನಿಮ್ಗೆ ಯಾವ ಎಷ್ಟು ಯಾವ ಥರ ಹಿಟ್ಟು ಮೆಜರ್ಮೆಂಟಲ್ಲಿ ಮಾಡ್ಕೊಂಡಿರ್ತೀರೋ ಆ ಥರನೇ ಬೋಂಡ ರೆಡಿ ಆಗ್ತಾವ ಅಂತಲೂ ಹೇಳ್ಬೋದು. ಓಕೆ, ಇವಾಗ ನಾನು ಹಿಟ್ಟನ್ನು ಸ್ವಲ್ಪ ನೀರಾಗಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ಅವು ಸ್ವಲ್ಪ ಅಲ್ಚಿ ಆದರೆ ತುಂಬ ಚೆನ್ನಾಗಿರ್ತವೆ, ತಿನ್ನೋಕ್ಕೂ ಸಹ ಟೇಸ್ಟ್ ಬರ್ತಾವೆ ಅನ್ನೋಗೋಸ್ಕರ ನಾನು ಹಿಟ್ಟನ್ನು ನೀರಾಗಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಗಟ್ಟಿ ಬೇಕು, ಬೋಂಡ ಥರ ರೌಂಡ್ ರೌಂಡ್ ಆಗಿರಬೇಕು ಅಂತಂದರೆ ಹಿಟ್ಟನ್ನು ನೀವು ಗಟ್ಟಿಯಾಗಿ ಮಾಡ್ಕೊಳ್ಬೇಕಾಗುತ್ತೆ. ನೀರು ಸ್ವಲ್ಪನೇ ಹಾಕ್ಕೊಂಡು ಹಿಟ್ಟನ್ನು ಗಟ್ಟಿ ಮಾಡ್ಕೊಳ್ಬೇಕು. ಇವಾಗ ಮಿಕ್ಸಿಗೆ ಹಾಕ್ಕೊಂಡು ಬಂದೀನಿ, ನುಣ್ಣಗೆ ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ವ, ಇವಾಗ ಎಲ್ಲವನ್ನು ಸಹ ಮಿಕ್ಸಿ ಮಾಡ್ಕೊಂಡು ಬಂದೀನಿ. ಇವಾಗ ನಾನು ಈರುಳ್ಳಿ ಹಾಗೂ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ತೊಗೊಂಡಿದ್ದೀನಿ. ಇವೆಲ್ಲದನ್ನು ಸಹ ತೊಗೊಂಡಿದ್ವಲ್ವ, ಇವನ್ನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಈರುಳ್ಳಿನ ಎಲ್ಲದನ್ನು ಸಹ ಹಾಕೊಳ್ತಾ ಇದ್ದೀನಿ. ಇವನ್ನೆಲ್ಲ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಕೊಡುತ್ತೆ ಅನ್ನೋಗೋಸ್ಕರ ನಾ ಇವನ್ನೆಲ್ಲದನ್ನು ಸಹ ಹಾಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಎಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿರ್ತಾವಂತನೂ ಸಹ ಹೇಳ್ಬೋದು. ನಿಮಗೆ ಹಸೆ ಕೊಬ್ಬರಿ, ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತಂದರೆ ಹಸೆ ಕೊಬ್ಬರಿ ಬೇಕು ಅಂತಂದರೆ ಹಾಕ್ಕೊಳ್ಬೋದು, ಇಲ್ಲಪ್ಪ ಅಂತಂದರೆ ಸ್ಕಿಪ್ ಮಾಡ್ಬೋದು. ನಾನು ಬೇಡ ಅಂತಂದು ಮಕ್ಕಳು ತಿಂತಾ ಇರ್ತವೆ ಅಂದಲ್ಲ, ಅದಕ್ಕೆ ಬೇಡ ಅಂತ ನಾನು ಹಾಕ್ಕೊಂಡಿಲ್ಲ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಒಂದು ಚಿಟಿಗೆಯಷ್ಟು ಸೋಡಾ ಪುಡಿ ಹಾಕೊಳ್ತಾ ಇದ್ದೀನಿ. ಸೋಡಾ ಪುಡಿ ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿ ಗರಿ ಗರಿಯಾಗಿ ಬರ್ತವೆ ಅನ್ನೋಗೋಸ್ಕರ ಸೋಡಾ ಪುಡಿ ಹಾಕೊಳ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕು ಅನಿಸುತ್ತೋ ನೋಡಿ ಹಾಕ್ಕೊಳ್ಬೇಕಾಗುತ್ತೆ ಉಪ್ಪನ್ನ. ಇವಾಗ ನಾನು ಒಂದು ಸ್ಪೂನ್ ತೊಗೊಂಡು ಇವಾಗ ನೀಟಾಗಿ ಈ ಥರ ಬೋಂಡ ಯಾವ ಥರ ಕಲಿಸ್ತೀರೋ ಆ ಥರ ನೀಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ಲ, ನಾನು ಸ್ವಲ್ಪ ನೀರು ಮಾಡ್ಕೊಂಡಿದ್ದೀನಿ. ನಿಮಗೆ ಗಟ್ಟಿ ಬೇಕನ್ಸಿತ್ತಪ್ಪ ಅಂತಂದರೆ ಗಟ್ಟಿನ ಸಹ ಮಾಡ್ಕೊಳ್ಬೋದು. ನೀವು ಸ್ವಲ್ಪ ಗಟ್ಟಿನೇ ಮಾಡ್ಕೊಳ್ಬೇಕಾಗುತ್ತೆ. ಬರ್ತಾ ಬರ್ತಾ ಏನಾಗುತ್ತೆ ಅಂತಂದರೆ ನೀ ಓಕೆ, ಇವಾಗ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ಒಂದು ಸೈಡಲ್ಲಿ ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಂಡೆ. ಇವಾಗ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಸ್ವಲ್ಪ ಹಿಟ್ಟಿಗೂ ನೀರಿತ್ತಂತಂದರೆ ಸ್ವಲ್ಪ ಅಲರ್ಜಿ ಆಗುತ್ತೆ. ಇನ್ನು ಹಿಟ್ಟು ಗಟ್ಟಿ ಇತ್ತಪ್ಪ ಅಂತಂದರೆ ಅದು ಸ್ವಲ್ಪ ಆಗ್ಲಾಗೆ ಆಗುತ್ತೆ, ವಡೆ ಬರ್ತಾವಲ್ವ, ವಡೆ ಥರ ಆಗುತ್ತೆ. ಇವಾಗ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಸ್ವಲ್ಪ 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 ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ನೀವು ಏನಾದರೂ ವಡೆನ ಮಾಡ್ಕೊಂಡು ತಿಂದ್ರಪ್ಪ ಅಂತಂದ್ರೆ ಅಷ್ಟು ಚೆನ್ನಾಗಿರ್ತವೆ, ನಿಜವಾಗೂ ತುಂಬ ತುಂಬ ಟೇಸ್ಟಿಯಾಗಿರ್ತಾವಂತಲೂ ಹೇಳ್ಬೋದು. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿದ ಮೇಲೆ ಈ ಥರ ಒಂದು ಐದು ನಿಮಿಷ ಬಿಟ್ಟು ನೀವು ಕ ಎರಡೊಂದು ಸೈಡ್ ಸಹ ಚೆನ್ನಾಗಿ ಬೆನ್ಸ್ ಬೇಯಿಸ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಗರಿ ಗರಿ ಆಗೋ ತನಕ ಬೇಯಿಸ್ಕೊಳ್ಬೇಕು. ಹಂಗಾದ್ರೆ ಸ್ವಲ್ಪ ಟೇಸ್ಟ್ ಬರ್ತಾವಂತಲೂ ಸಹ ಹೇಳ್ಬೋದು. ನಿಜಕ್ಕೂ ಅಷ್ಟು ಚೆನ್ನಾಗಿರ್ತವೆ ಬೋಂಡ. ನೀವು ಸಹ ಒಂದ್ಸರಿ ಮಾಡ್ಕೊಂಡು ತಿನ್ನಿರಿ ನೋಡಿ, ವಡೆ ಅಷ್ಟು ಚೆನ್ನಾಗಿರ್ತಾವಂತಲೂ ಹೇಳ್ಬೋದು. ಇವಾಗ ರೆಡಿ ಆಗಿದ್ದಾವೆ, ಸ್ವಲ್ಪ ಕೆಂಪುಗಾಗಿ ಆಗಿದ್ದಾವೆ. ಈ ಥರ ಕೆಂಪುಗಾದ್ಮೇಲೆ ನೀವು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಬೇಕಾಗುತ್ತೆ. ಓಕೆ, ಇವಾಗ ನಾನು ಇನ್ನೊಂದು ಸೈಡ್ ಸಹ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ವ, ಈ ಥರ ವಡೆನ ನೀವು ಮಾಡ್ಕೊಂಡು ತಿಂದ್ರಪ್ಪ ಅಂತಂದರೆ ಅಷ್ಟು ಚೆನ್ನಾಗಿರ್ತಾವಂತಲೂ ಸಹ ಹೇಳ್ಬೋದು. ನಿಜಕ್ಕೂ ತುಂಬ ಅಂದರೆ ತುಂಬ ಚೆನ್ನಾಗಿರುವಂತಹ ಅಕ್ಕಿ ವಡೆ ಅಂತಲೂ ಹೇಳ್ಬೋದು. ಓಕೆ, ಇವಾಗ ನೋಡ್ತಾ ಇದ್ರಲ್ಲ, ಸ್ವಲ್ಪನೇ ಸ್ವಲ್ಪ ಒಂದು ಜಾಲಿ ಸೌಟ್ ತೊಗೊಂಡು ಇಲ್ಲ ಒಂದು ಸ್ಪೂನ್ ತೊಗೊಂಡು ಈ ಥರ ಎರಡು ಸೈಡನ್ನು ನೀಟಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಗರಿ ಗರಿ ಆಗೋ ತನಕ ಬೇಯಿಸ್ಕೊಳ್ಬೇಕಾಗುತ್ತೆ. ಇವತ್ತಿನ ರೆಸಿಪಿ ನಿಮಗೆ ಏನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ನಿಮಗೆ ಹೇಗೆ ಅನಿಸಿತು ಅಂತಂದು ಕಮೆಂಟ್ ಬಾಕ್ಸು ಓಪನ್ ಇರುತ್ತೆ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸ್ಬೋದು. ಓಕೆ, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ ಅಂತನ್ನೋರು ಪ್ಲೀಸ್ ಬೇಗ ಸಬ್ಸ್ಕ್ರೈಬರ್ ಆಗಿ. ಇವಾಗ ಎರಡು ಸೈಡ್ ಸಹ ನೀಟಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಇವಾಗ ಕಲರ್ ಚೇಂಜ್ ಆಗಿದೆ, ಕೆಂಪಗಾಗಿದೆ ಅಲ್ಲ. ಈ ಥರ ಕೆಂಪಗಾದ್ಮೇಲೆ ನೀವು ಒಂದು ಪ್ಲೇಟ್ಗೆ ಸರ್ವ್ ಮಾಡಬೇಕಾಗುತ್ತೆ. ನೋಡ್ತಾ ಇದ್ರಲ್ವ, ವಡೆ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಾಗಿದೆ ವಡೆ ಅಂತ. ವಡೆ ಥರನೂ ಹಾಕ್ಕೊಳ್ಬೋದು, ಇಲ್ಲ ಬೋಂಡದ ಥರನೂ ಹಾಕ್ಕೊಳ್ಬೋದು. ನಿಮ್ಗೆ ಯಾವ ಥರ ಬೇಕು ಅನ್ಸುತ್ತೋ ಹಿಟ್ಟಿನ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಇವತ್ತಿನ ರೆಸಿಪಿ ಅಕ್ಕಿ ವಡೆ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. Okay friends, bye bye.